ನಮಸ್ಕಾರ, RFA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ PU ಉಪನ್ಯಾಸಕರ ನೇಮಕಾತಿಗೆ ನಿಗದಿಪಡಿಸಿದಂತಹ ವಯೋಮಿತಿ ಎಷ್ಟು ಅಂತೇಳಿ ನಾನು ಹೇಳ್ತಾ ಬರ್ತೀನಿ ಅಂತ. ಅದು ಕೊನೆಯ ದಿನಾಂಕಕ್ಕೆ ಸಂಬಂಧಪಟ್ಟಂತೆ, ಅಂದರೆ ಅರ್ಜಿ ಸಲ್ಲಿಸಲಿಕ್ಕೆ ಯಾವಾಗ ಲಾಸ್ಟ್ ಡೇಟ್ ಕೊಟ್ಟಿರ್ತಾರೋ ಆ ಡೇಟ್ನ ಒಳಗಾಗಿ ನೀವು ಇಷ್ಟು ಏಜನ್ನು ಕ್ರಾಸ್ ಮಾಡಿರಬಾರ್ದು ಅಂತ ಕೊಡ್ತಾರೆ. ಅದರಲ್ಲಿ ಕನಿಷ್ಠ ಏಜ್ 21 ಅಂತೂ ಆಗಿರಲೇಬೇಕು. ಆಲ್ಮೋಸ್ಟ್ ಆಗಿ PG ಮಾಡಿದವರಿಗೆ 21 ವರ್ಷ ಕ್ರಾಸ್ ಆಗಿರ್ತದೆ. ನೆಕ್ಸ್ಟ್ ಇದರಲ್ಲಿ ಜನರಲ್ ಮೆರಿಟ್ನವರಿಗೆ 40 ವರ್ಷ, 2A, 2B, 3A, 3Bದವರಿಗೆ 43 ವರ್ಷ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಪ್ರವರ್ಗ 1ಕ್ಕೆ 45 ವರ್ಷಗಳು ಏನಿದೆ ನಿಗದಿಪಡಿಸಲಾಗಿದೆ. ಅಂದರೆ ಇಷ್ಟು ಕ್ರಾಸ್ ಆಗಬಾರ್ದು, ಅಷ್ಟು ಒಳಗಿನವರು 21ರಿಂದ ಈ ಏಜಿನ ಮಧ್ಯದಲ್ಲಿರುವವರು ಏನಿದ್ದಾರೆ ಅರ್ಜಿಯನ್ನು ಸಲ್ಲಿಸಲು ಅರ್ಹರಾಗಿರ್ತಾರೆ ಅಂತ ಕೊಡ್ತಾರೆ. ಇದನ್ನು ಹೊರತುಪಡಿಸಿ ಮಾಜಿ ಸೈನಿಕರು ಮತ್ತು ಸರ್ಕಾರಿ ಸೇವೆಯಲ್ಲಿರುವಂಥವರು, ಈಗಾಗಲೇ ಸರ್ಕಾರಿ ಸೇವೆಯಲ್ಲಿರುವಂಥವರು, ವಿಧವೆಯರು, ಇವರಿಗೇನಿದೆ 5 ವರ್ಷಗಳ ಒಂದು ಎಕ್ಸ್ಟೆನ್ಷನನ್ನು ಕೊಡ್ತಾರೆ. ಇದಕ್ಕೆ ಪ್ಲಸ್ 5 ಇಯರ್ಸನ್ನು ಮಾಡ್ತಾ ಬರ್ತಾರೆ ಈ ಕ್ಯಾಂಡಿಡೇಟ್ಗೆ. ಯಾರಿಗೆ ಅಂದರೆ ಮಾಜಿ ಸೈನಿಕರಿಗೆ, ಗೌರ್ಮೆಂಟ್ ಜಾಬ್ ಇದ್ದವರಿಗೆ ಮತ್ತು ವಿಧವೆಯರಿಗೆ 5 ವರ್ಷ ಎಕ್ಸ್ಟೆನ್ಷನ್ ಇದೆ. ನೆಕ್ಸ್ಟು ಯಾರು PH candidate ಇದ್ದಾರಲ್ಲ, ಫಿಸಿಕಲಿ ಹ್ಯಾಂಡಿಕ್ಯಾಪ್ಟೆಡ್ ಇದ್ದಾರೆ, ಅವರಿಗೆ 10 ವರ್ಷಗಳ ವಯೋಮಿತಿ ಹೆಚ್ಚಿಸಲಾಗಿದೆ. ಅಂದರೆ ಉದಾಹರಣೆಗಾಗಿ ಜನರಲ್ ಮೆರಿಟ್ನಲ್ಲಿರುವಂಥ ಮಾಜಿ ಸೈನಿಕ ಆಗಿರ್ಬೋದು, ಸರ್ಕಾರಿ ಸೇವೆಯಲ್ಲಿ ಇಲ್ಲಿ ಇರುವಂಥ ವಿದ್ಯಾರ್ಥಿ ಅಥವಾ ವಿಧವೆ, ಇವರಿಗೇನಿದೆ 45 ವರ್ಷ ಆಗುತ್ತೆ. ಯಾಕಂತಂದರೆ ಅವರಿಗೆ ಬೇಸಿಕಲಿ 40 ವರ್ಷ ಇರ್ತದೆ. ಓಕೆ, ಇಲ್ಲಿ ನೋಡ್ಬೋದು, ಇಲ್ಲಿ ಇನ್ ಡೀಟೇಲ್ ಆಗಿ ಸರಿಯಾಗಿ ನೋಡಿ, ಅವರಿಗೆ 40 ವರ್ಷ ಇರ್ತದೆ, ಪ್ಲಸ್ ಈ 5 ವರ್ಷಗಳು ಆ್ಯಡ್ ಆಗಿ ಬರ್ತದೆ. ಹೀಗಾಗಿ ಅವರು 45 ವರ್ಷದವರೆಗಿನವ್ರಿಗೆ ಕಾಂಪೀಟ್ ಮಾಡ್ಬೋದು. ಅದೇ ರೀತಿ PH candidate ಇದ್ದರೆ ಅವರು 10 ವರ್ಷ ವಯೋಮಿತಿ ಇರ್ತದೆ. ಇದಕ್ಕೆ 10 ಇಯರ್ನ ಆ್ಯಡ್ ಮಾಡ್ತಾ ಬರ್ತಾರೆ. ಇಷ್ಟಕ್ಕೆ ಪ್ಲಸ್ 10 ವರ್ಷ. ಓಕೆ, ಇದನ್ನು ಹೊರತುಪಡಿಸಿ ಈಗ ಕೋವಿಡ್ನಿಂದಾಗಿ, ಓಕೆ, ಕೋವಿಡ್ನಿಂದಾಗಿ 2 ವರ್ಷ ಮತ್ತೆ ಎಡಿಷ್ನಲ್ ಎಕ್ಸ್ಟೆನ್ಷನನ್ನು ಮಾಡಿದ್ದಾರೆ. ಇದನ್ನು ನಾನು ಒಂದು ವಿಡಿಯೋವನ್ನು ಮಾಡ್ತಾಯಿದ್ದೆ. ನೆಕ್ಸ್ಟ್ ನಾನು ವಿಡಿಯೋ ಇದೆ, ಆ ವಿಡಿಯೋವನ್ನು ನೀವು ನೋಡಿದರೆ ಕೋವಿಡ್ನಿಂದಾಗಿ 2 ವರ್ಷ ಹೆಚ್ಚಿಗೆ ಮಾಡಲಾಗಿದೆ. ಓಕೆ, ಈ ರೀತಿಯಾಗಿ PU ಉಪನ್ಯಾಸಕರ ನೇಮಕಾತಿಗೆ ವಯೋಮಿತಿಯನ್ನು ಸೆಟ್ ಮಾಡಲಾಗಿದೆ. Okay, thank you.